ಇತಿಹಾಸ ಪ್ರಸಿದ್ಧ ಕದ್ರಿ ಶ್ರೀ ಮಂಜುನಾಥ ದೇವಸ್ಥಾನದಲ್ಲಿ ವರ್ಷಾವಧಿ ಜಾತ್ರೆ ಜನವರಿ 14ರಿಂದ 24ರವರೆಗೆ ನಡೆಯಲಿದೆ ಎಂದು ವ್ಯವಸ್ಥಾಪನಾ ಸಮಿತಿಯ ಮಾಜಿ ಅಧ್ಯಕ್ಷರಾದ ಎಜೆ ಶೆಟ್ಟಿ ತಿಳಿಸಿದ್ದಾರೆ. ಸೋಮವಾರ ದೇವಸ್ಥಾನದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜನವರಿ 14ರಂದು ಮುಂಜಾನೆ ತೀರ್ಥಸ್ನಾನ ಆರಂಭವಾಗಲಿದ್ದು, ಕದ್ರಿ ಶ್ರೀ ಯೋಗೀಶ್ವರ ಮಠಾಧಿಪತಿ ಶ್ರೀ ರಾಜ ನಿರ್ಮಲನಾಥಾಜಿ ಅವರಿಂದ ತೀರ್ಥಸ್ನಾನ ನೆರವೇರುವುದು. ಸಂಜೆ 6 ಗಂಟೆಗೆ ಏಳು ಪಟ್ಟಣ ಮೊಗವೀರ ಮಹಾಸಭಾದವರಿಂದ ಧ್ವಜಸ್ತಂಭದ ಆರೋಹಣ, ಮಹಾಪೂಜೆ ಬಳಿಕ ಶ್ರೀ ಮಲರಾಯ ದೈವದ ಭಂಡಾರ ಆಗಮನವಾಗಲಿದೆ ಎಂದರು.
ಪ್ರಸಿದ್ಧವಾಗಿರುವಂಥ ಕದ್ರಿ ಶ್ರೀ ಮಂಜುನಾಥ ದೇವರ ವಾರ್ಷಿಕ ಜಾತ್ರೋತ್ಸವ ಇವತ್ತಿನಿಂದ ಪ್ರಾರಂಭ ಆಗ್ತಾ ಇದೆ. ನಾಳೆಯಿಂದ ಧ್ವಜಾರೋಹಣ ಮತ್ತೆ ರಥೋತ್ಸವ ತನಕ 9 ದಿವಸಗಳ ಕಾರ್ಯಕ್ರಮದ ಮುನ್ನ ಕ್ಷೇತ್ರದ ಸದಸ್ಯರಾಗಿರುವಂತಹ ಮಲ್ಲಿಕಾ ಪಕ್ಕಳ ಅವರು ನಮ್ಮ ಜೊತೆ ಇದ್ದಾರೆ. ಆಮೇಲೆ ಸದಸ್ಯರಾಗಿರುವ ಚಂದ್ರಕಲಾ ದೀಪಕ್ ಅವರು ನಮ್ಮ ಜೊತೆ ಇದ್ದಾರೆ. ಕಾರ್ಯನಿರ್ವಹಣಾಧಿಕಾರಿಯಾಗಿ ಇವತ್ತಿನಿಂದ ಚಾರ್ಜ್ ಪಡೆದಿರುವಂತಹ ಇಲ್ಲಿಯ ಕಾರ್ಯನಿರ್ವಹಣಾಧಿಕಾರಿಯಾಗಿ ಸೇವೆ ಸಲ್ಲಿಸಿರುವಂತಹ ಶೆಟ್ಟಿಯವರು.
ವೇದಿಕೆಯಲ್ಲಿದ್ದ ಎಲ್ಲ ಗಣ್ಯ ವ್ಯಕ್ತಿಗಳೇ, ಹಾಗೆ ಎಲ್ಲ ಭಕ್ತಾದಿಗಳೇ, ಎಲ್ಲ ಭಕ್ತಾದಿಗಳೇ, ಹಾಗೆ ನಮ್ಮ ಈ ಒಂದು ಜಾತ್ರೆಯಲ್ಲಿ ಪ್ರತಿ ವರ್ಷ ಸಹಕರಿಸುವ ಎಲ್ಲ ನಮ್ಮ ಪ್ರೆಸ್ನವರೇ, ಎಲ್ಲರಿಗೂ ನನ್ನ ವಂದನೆಗಳು, ನಮಸ್ಕಾರಗಳು. ಪ್ರತಿ ವರ್ಷ ನಮ್ಮ ಒಂದು ಜನವರಿ 13ರಿಂದ ಈ ಕದ್ರಿ ದೇವಸ್ಥಾನ ಉತ್ಸವ ಜರುಗ್ತಾ ಇದೆ ಬಹಳ ವಿಜೃಂಭಣೆಯಿಂದ. ಇವತ್ತು 1000 ವರ್ಷದ ಮುಂಚೆ ನನ್ನ ಈ ಒಂದು ದೇವಸ್ಥಾನ, ಇದಕ್ಕೆ ಸಾವಿರಾರು ಜನರು ಇಲ್ಲಿ ಬಂದು ಹೋಗ್ತಾ ಇದ್ದಾರೆ, ದೇವರ ಆಶೀರ್ವಾದ ಪಡೆದು ಪಡೆದು ಬರ್ತಾರೆ. ಹಾಗೆ ಇದು ಈ ಒಂದು ದೇವಸ್ಥಾನವನ್ನು 20 ವರ್ಷ 25 ವರ್ಷದಿಂದ ನಾನು ಅಲ್ಲಿ ಅಧ್ಯಕ್ಷನಾಗಿ ಹಲವಾರು ರೀತಿಯಲ್ಲಿ ಕೆಲಸ ಮಾಡಿದ್ದೇನೆ. ಮತ್ತೆ ಈ ಒಂದು ದೇವಸ್ಥಾನಕ್ಕೆ ಹಲವಾರು ಅಭಿವೃದ್ಧಿ ಕೆಲಸ, ವಿಚಾರ ತರ್ಪಣೆಯಿಂದ ಹಿಡಿದು ಎಲ್ಲ ಥರದ ಹೋಗುವ ಹಾಗೆ ಬಿಲ್ಡಿಂಗ್ ಎಲ್ಲದಕ್ಕೂ ಎಲ್ಲ ಊರಿನವರು, ಪರೂರಿನವರು, ಪ್ರೆಸ್ನವರು ಎಲ್ಲರೂ ಸಹಿತ ಸಹಾಯ ಮಾಡಿ ಇದೊಂದು ದೇವಸ್ಥಾನವನ್ನು ಅತಿ ಎತ್ತರಕ್ಕೆ ಬೆಳೆಸಿದ್ದಾರೆ. ಆದ ಕಾರಣ ಈ ಒಂದು ಜಾತ್ರೆ ಮತ್ತು 13 ದಿವಸ ಈ ಜಾತ್ರೆ ನಡೀತಾ ಇದೆ. ನಿಮ್ಮ ಸಹಕಾರ ಬಹಳ ಅಗತ್ಯ. ಈ ಒಂದು ಊರಲ್ಲಿ ಸಾವಿರಾರು ಭಕ್ತರು ಇಲ್ಲಿ ಬಂದು ದೇವಸ್ಥಾನ ಹಾಗಾಗಿ ಈ ಮಲ್ಲಿಕಗಳನ್ನು ಪ್ರತಿ ದಿವಸ ಒಂದು ಹಲವಾರು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಒಂದು 1000, 3000, 4000 ಮಕ್ಕಳನ್ನು ಕೂರಿಸಿ ಅದರಿಂದ ನೃತ್ಯವನ್ನು ಮಾಡುವ ಕೆಲಸವನ್ನು ಸಹ ಮಾಡ್ತಾ ಇದ್ದಾರೆ ಕಲ್ಪೂರವರು. ಆದ ಕಾರಣ ಈ ಒಳ್ಳೆಯ ಕೆಲಸ ಕಲ್ಪೂರಲ್ಲಿ ಮಾಡ್ತಾ ಇದ್ದಾರೆ. ಅದರಲ್ಲಿ ಒಂದು ಕೃಷ್ಣಾರ್ಚನೆ ಸ್ಪರ್ಧೆಯನ್ನು ಮಾಡ್ತಾರೆ. ಈ ದೇವಸ್ಥಾನಕ್ಕೆ ಎಲ್ಲ ರೀತಿಯ ಸಹಕಾರವನ್ನು ಸಹ ಎಲ್ಲರೂ ಕೊಟ್ಟಿದ್ದಾರೆ. ಆದ ಕಾರಣ ಈ ಒಂದು ನಮ್ಮ ಜಾತ್ರೆ ಬಹಳ ವಿಜೃಂಭಣೆಯಿಂದ ಏನೇ ತೊಂದರೆ ಆಗದಂತೆ ದೇವರು ಕಾಪಾಡಿಕೊಂಡು ಬರಬೇಕು. ಎಲ್ಲರ ಸಹಕಾರ ಅಗತ್ಯ. ಆದರೆ ಈ ಒಂದು ಪ್ರತಿ ವರ್ಷ ನಾವೊಂದು ದೇವಸ್ಥಾನದಲ್ಲಿ ಒಂದು ಕ್ಯಾಲೆಂಡರ್ನ ಬಿಡುಗಡೆ ಮಾಡ್ತೇವೆ. ಈ ಸಲ ಸಹ ಒಂದು ಕ್ಯಾಲೆಂಡರ್ ನಾವು ಬಿಡುಗಡೆ ಮಾಡ್ತೇವೆ. ಮುಂದೆ ಸಹ ಈಗ ನಾವು ಬಿಡುಗಡೆ ಮಾಡ್ತೇವೆ. ಆದ ಕಾರಣ ಪ್ರತಿ ದೇವರು ಎಲ್ಲರಿಗೆ ಆರೋಗ್ಯ, ಆಯುಷ್ಯ, ಸುಖ ಸಂಪತ್ತು ಕೊಡಲಿ. ಈ ಒಂದು ಜಾತ್ರೆ ಬಹಳ ವಿಜೃಂಭಣೆ ನಡೀಲಿ. ನಾವು ಸ್ವತಃ ಇಲ್ಲದೆ ಈ ಒಂದು ಕಾರ್ಯಕ್ರಮ ನಡೀಲಿ ಅಂತ ನಾವು ದೇವರಲ್ಲಿ ಪ್ರಾರ್ಥಿಸಿ ಎಲ್ಲ ಎರಡು ಮಾತು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್.
ರಾಜ್ಯ ಧಾರ್ಮಿಕ ಪರಿಷತ್ತು ಸದಸ್ಯೆ ಮಲ್ಲಿಕಾ ಪಕ್ಕಳ ಈ ಸಂದರ್ಭ ಮಾತನಾಡಿದರು.
ತಾರೀಕಿನವರೆಗೆ ಸತತವಾಗಿ ಇಲ್ಲಿ ಜಾತ್ರೋತ್ಸವ ನಡೆಯುತ್ತಿದೆ. ನಾನು ರಾಜ್ಯ ಧಾರ್ಮಿಕ ಪರಿಷತ್ತು ಸದಸ್ಯೆಯಾಗಿ ಇದು ಎರಡನೇ ಬಾರಿ ನಾನು ಜಾತ್ರೆಯಲ್ಲಿ ಪಾಲ್ಗೊಳ್ತಿದ್ದೇನೆ. ಕಳೆದ ವರ್ಷದಲ್ಲೂ ಎಲ್ಲ ದೇವಸ್ಥಾನವೂ ಭಾಗವಹಿಸಿ ಎಲ್ಲ ದೇವರ ಪ್ರಸಾದ ಸ್ವೀಕರಿಸಿದ್ದೇನೆ. ಈ ಜಿಲ್ಲೆ ನಾನು ರಾಜ್ಯ ಧಾರ್ಮಿಕ ಪರಿಷತ್ತು ಸದಸ್ಯೆಯಾದರೂ ಇದೇ ಜಿಲ್ಲೆಯವಳು, ಬಂಟ್ವಾಳ ತಾಲೂಕಿನವಳು. ಮಲಾರಬೀಡು ಮಲರಾಯನ ಆದಿ ಮೂಲ ಸ್ಥಳದಲ್ಲಿ ನಾನು 28 ವರ್ಷಗಳಿಂದ ಇದ್ದೇನೆ. ಆ ಮಲರಾಯನ ಆಶೀರ್ವಾದ.
ಪ್ರಮುಖರಾದ ಎಸ್ ಪ್ರದೀಪ್ ಕುಮಾರ್ ಕಲ್ಕೂರ ಈ ಸಂದರ್ಭ ಜಾತ್ರೆಯ ಸಮಗ್ರ ಮಾಹಿತಿ ಇತ್ತರು. ಜನವರಿ 21ರಂದು ಮಧ್ಯಾಹ್ನ 12ಕ್ಕೆ ಮಹಾಪೂಜೆಯಾಗಿ ರಥಾರೋಹಣ ನೆರವೇರಲಿದೆ. ಸಂಜೆ 6 ಗಂಟೆಗೆ ಶ್ರೀ ಮನ್ಮಹ ರಥೋತ್ಸವ, ಬೆಳ್ಳಿ ರಥೋತ್ಸವ, ಚಂದ್ರಮಂಡಲ ಉತ್ಸವದ ಬಳಿಕ ಮಹಾಪೂಜೆ, ಭೂತಬಲಿ ಹಾಗೂ ಕವಾಟ ಬಂಧನ ನಡೆಯಲಿದೆ ಎಂದು ತಿಳಿಸಲಾಯಿತು.
ಹಿರಿಯರಾಗಿ ಹಲವಾರು ಮಾರ್ಗದರ್ಶನ ಮಾಡ್ತಾ ಇದ್ದವರು. ಬಹುಶಃ ಇಲ್ಲಿ ಬೇರೆ ಬೇರೆ ಆಡಳಿತಾಧಿಕಾರಿಗಳು ಬೇರೆ ಬೇರೆ ಸಂದರ್ಭದಲ್ಲಿ ಬಂದುಕೊಂಡು ಉನ್ನತ ಹುದ್ದೆಗೆ ಹೋಗಿ ಹಲವಾರು ಜನ ನಿವೃತ್ತಿಯೂ ಆಗಿದ್ದಾರೆ. ಇವತ್ತು ಧಾರ್ಮಿಕ ಪರಿಷತ್ತಿನ ರಾಜ್ಯ ಸದಸ್ಯರು ನಮ್ಮ ಜೊತೆಗಿದ್ದಾರೆ, ಜಿಲ್ಲಾ ಸದಸ್ಯರು ನಮ್ಮ ಜೊತೆಗಿದ್ದಾರೆ. ಸರ್ಕಾರದ ಆಡಳಿತಾತ್ಮಕ ನೆಲೆಯಲ್ಲಿ ಅತ್ಯಂತ ವ್ಯವಸ್ಥಿತವಾಗಿ ನಡೀತಿರುವಂಥ ಕರ್ನಾಟಕ ಸರ್ಕಾರದ ಎ ಗ್ರೇಡ್ ದೇವಸ್ಥಾನ, ಸ್ವಚ್ಛತೆಯಲ್ಲೂ ರಾಜ್ಯದಲ್ಲಿ ಪ್ರಥಮ ಬಹುಮಾನ ಪಡೆದ ದೇವಸ್ಥಾನ ಅಂತ ಈ ಸಂದರ್ಭದಲ್ಲಿ ತಮ್ಮ ಮುಂದೆ ಹೇಳ್ತಾ, ಬಹುಶಃ ಯಾವುದೇ ಗೊಂದಲವಿಲ್ಲದೆ ಎಲ್ಲ ಕಾರ್ಯಗಳು ನಡೀತಾ ಇದೆ. ಈ ದೇವಳದ ವಿಶೇಷತೆ ಅಂತ ಹೇಳಿದ್ರೆ ಒಳಗಿನ ಪೂಜಾ ಕಾರ್ಯಗಳು, ಅದರ ಜೊತೆಗೆ ಉತ್ಸವಾದಿ ಪ್ರಕ್ರಿಯೆಗಳು, ಅದರ ಜೊತೆಗೆ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯುತ್ತಿದ್ದರೆ ಎಲ್ಲ ಹೊರಗಿನ ಸಭಾ ಕಾರ್ಯಕ್ರಮಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹೊರಗಿನ ಸಂಘಟನೆಗಳಿಂದಲೇ ಪ್ರತಿ ವರ್ಷಗಳು ಅದು ಬಹಳ ವ್ಯವಸ್ಥಿತವಾಗಿ ಮಲ್ಲಿಕಾ ಕಲಾವಂತ ಇರ್ಬೋದು, ಇದು ಪ್ರತಿಷ್ಠಾನ ಇರ್ಬೋದು, ಅಥವಾ ಇಲ್ಲಿಯ ಅಯ್ಯಪ್ಪ ಸಮಿತಿ ಇರ್ಬೋದು, ಅಷ್ಟಮಿ ಸಮಿತಿ ಇರ್ಬೋದು, ಹೀಗೆ ತುಂಬ ಸಂಘಟನೆಗಳು, ಶಿವರಾತ್ರಿ ಬಗ್ಗೆ ಇರ್ಬೋದು, ಅದು ಚೆನ್ನಾಗಿ ನಡೀತಿರ್ಬೋದು. ನಿಮ್ಮೆಲ್ಲರ ಸಹಕಾರ ನಡೀತಾ ಇದೆ ಅಂತ ಹೇಳ್ತಾ, ಬಹುಶಃ ಇದೇ ಇವತ್ತು ನಾಳೆ ಇಂದ ತಂತ್ರಿಗಳ ಪ್ರಾರ್ಥನೆ ಮತ್ತು ಯಾಗಶಾಲೆಯ ಪ್ರವೇಶದಿಂದ ನಾಳೆ ಬೆಳಿಗ್ಗೆ 10 ಗಂಟೆಗೆ ಇದು ಆರಂಭಗೊಳ್ಳಲಿದೆ. ರಾತ್ರಿ 10 ಗಂಟೆಗೆ ಆರಂಭಗೊಳ್ಳುವಂಥ ಉತ್ಸವ. 14ನೇ ತಾರೀಕಿಗೆ ತೀರ್ಥ ಸ್ನಾನ, ಮಠಾಧಿಪತಿಗಳ ಕದ್ರಿ ಯೋಗಿ ಮಠದ ಮಠಾಧಿಪತಿಗಳ ಉಪಸ್ಥಿತಿಯಲ್ಲಿ ಬೆಳಿಗ್ಗೆ ಬೇಗ 4 ಗಂಟೆಗೆ ತೀರ್ಥ ಸ್ನಾನ ಅದು ಆರಂಭವಾಗ್ತದೆ. ಬೆಳಿಗ್ಗೆ ಬೇಗ 4 ಗಂಟೆಗೆ ಅದು ಯಾತ್ರಾರ್ಥಿಗಳಿಗೆ. ತದನಂತರ ಸಂಜೆ ಸುಮಾರು 6 ಗಂಟೆಗೆ ಇಲ್ಲಿಯ ಮೊಗವೀರ ಬಂಧುಗಳ ಒಂದು ಪೂರ್ಣವಾದಂತಹ ಸಹಯೋಗದೊಂದಿಗೆ ಮರ ಏರುವುದು ಅಂತ ಹೇಳ್ತಾರೆ. ನಾವಿಲ್ಲಿ ಕೊಡಿಮರವನ್ನು ಏರಿಕೊಂಡು ರಾತ್ರಿ 10 ಗಂಟೆಗೆ ಗರುಡ ಧ್ವಜಾರೋಹಣ ಆಗ್ಲಿಕ್ಕಿದೆ. ಇದರ ಉಳಿದ ಎಲ್ಲ ವಿವರಗಳನ್ನು ನಾವು ಕೊಟ್ಟಿದ್ದೇವೆ ನಾವು.
ಜಿಲ್ಲಾ ಧಾರ್ಮಿಕ ಪರಿಷತ್ತು ಸದಸ್ಯೆ ಚಂದ್ರಕಲಾ, ಕದ್ರಿ ಕ್ಷೇತ್ರದ ಕಾರ್ಯನಿರ್ವಹಣಾಧಿಕಾರಿ ಪುಷ್ಪಲತಾ, ನಿಕಟಪೂರ್ವ ಕಾರ್ಯನಿರ್ವಹಣಾಧಿಕಾರಿ ಪ್ರವೀಣ್, ಕ್ಷೇತ್ರದ ಪರ್ಯಾಯ ಅರ್ಚಕರಾದ ರಾಘವೇಂದ್ರ ಅಡಿಗ, ಸುಧಾಕರ್ ಪೇಜಾವರ ಮೊದಲಾದವರು ಈ ವೇಳೆ ಹಾಜರಿದ್ದರು.